ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಪಾರ್ಟಿ ಏನಿದೆನೋ ಒಂದು ಸಾರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವರ ಅವಧಿ ಏನಿದೆ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ ಆ ಅವಧಿ ಪ್ರಕಾರ ಮುಂದಕ್ಕೆ ಏನು ಅವಧಿ ಮುಗಿದ ನಂತರ ಯಾರು ಅನ್ನೋದು ನೋಡ್ತದಲ್ಲ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂಥ ವಿಜೇಂದ್ರನ್ನ ಬದಲು ಮಾಡೋಕ್ಕೆ ಹೋಗೋಲ್ಲ ಯಾಕಂದ್ರೆ ಇವತ್ತು ಪಾರ್ಟಿಯನ್ನು ಕಟ್ಟಂತ ವಿಚಾರದಲ್ಲಿ ಕಿರಿಯರಾಗಿರ್ಬೋದು ಸಣ್ಣವರಾಗಿರ್ಬೋದು ಆದ್ರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಭಿಪ್ರಾಯ ಇರ್ಬೋದು ಇಲ್ಲ ನಾಕೋ ಅಲ್ಲ ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್ ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದ್ ಕಡೆ ಬಸವರಾಜ್ ಪಾಟೀಲ್ ಅವ್ರ ಯತ್ನಾಳ್ ಒಂದು ಟೀಮ್ ಒಂದ್ ಕಡೆ ವಿಜೇಂದ್ರ ಒಂದು ಟೀಮ್ ಅಂದೇಳಿ ಎರಡು ಟೀಮ್ ಅಂದೇಳಿ ಏನು ಹೊರಟಿದ್ದೆವು ಎಲ್ಲರೂ ಉದ್ದೇಶ ಒಂದೇ ಪಾರ್ಟಿ ಕಟ್ಟಬೇಕಂದ್ರೆ ಇವರು ಅವರು ಏನು ಶಕ್ತಿವಂತರಿದ್ದಾರೆ ಇವರು ಶಕ್ತಿ ಒಂತರಿದಾರ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಡೋಕ ಕೆಲಸ ಪಾರ್ಟಿ ಮಾಡ್ತಾ ಇದ್ದಾರೆ ಪರಿಸ್ಥಿತಿಯಲ್ಲಿ ಕೂಡ ಹೌದು ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು ಆಲ್ರೆಡಿ ಡೆಲ್ಲಿ ನಾಯಕರು ಹೋದಂಥ ಟೈಮಲ್ಲಿ ಕೂಡ ಅವ್ರು ಕೂಡ ಏನು ತಿಳಿಸ್ಬೇಕು ತಿಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ ಇವ್ರಿಗೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ ಇದರ ಕೂಡ ಸರಿಪಡಿಸೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಪಾರ್ಟಿ ಏನಿದೆನೋ ಒಂದು ಸಾರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವರ ಅವಧಿ ಏನಿದೆ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ ಆ ಅವಧಿ ಪ್ರಕಾರ ಮುಂದಕ್ಕೆ ಏನು ಅವಧಿ ಮುಗಿದ ನಂತರ ಯಾರು ಆಬೇಕು ಅನ್ನೋದು ನೋಡ್ತಾ ಇದ್ದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂಥ ವಿಜೇಂದ್ರನ್ನ ಬದಲು ಮಾಡೋಕೆ ಹೋಗಲ್ಲ ಯಾಕಂದರೆ ಇವತ್ತು ಪಾರ್ತಿಯನ್ನು ಕಟ್ಟಂಥ ವಿಚಾರದಲ್ಲಿ ಕಿರಿಯರಾಗಿರ್ಬೋದು ಸಣ್ಣವರಾಗಿರ್ಬೋದು ಆದರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಪ್ರಾಯ ಇರ್ಬೋದು ಇಲ್ಲ ನಾಕೋಲ್ಲ ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್ ತೊಂದರೆ ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಕಡೆ ಬಸರಾಜ್ ಪಾಟೀಲ್ ಅವರು ಎತ್ನಾಳ್ ಒಂದು ಟೀಮ್ ಒಂದು ಕಡೆ ವಿಜೇಂದ್ರ ಒಂದು ಟೀಮ್ ಅಂದೇಳಿ ಎರಡು ಟೀಮ್ ಅಂದೇಳಿ ಏನು ಹೊರಟಿದಾವೆ ಎಲ್ಲರೂ ಉದ್ದೇಶ ಒಂದೇ ಪಾರ್ಟಿ ಕಟ್ಟಬೇಕಂದೇಳಿ ಇವರು ಅವರು ಏನು ಶಕ್ತಿವಂತರಿದ್ದಾರೆ ಇವರು ಶಕ್ತಿವಂತರಿದ್ದಾರೆ ಮುಂದಿನ ದಿನಗಳಲ್ಲಿ ಎಲ್ಲರನ್ನ ಬ್ಯಾಲೆನ್ಸ್ ಮಾಡ್ಕೊಡೋಕಂತ ಕೆಲಸ ಪಾರ್ಟಿ ಮಾಡ್ತಾ ಇದಾರೆ ಇಲ್ಲ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಹೌದು ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು ಆಲ್ರೆಡಿ ಡೆಲ್ಲಿನ ಹಾಕಿರೋದಂಥ ಟೈಮಲ್ಲಿ ಕೂಡ ಅವ್ರು ಕೂಡ ಏನು ತಿಳಿಸ್ಬೇಕು ತಿಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ ಇವ್ರಿಗೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ ಇದರಲ್ಲರು ಕೂಡ ಸರಿಪಡಿಸೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಪಾರ್ಟಿ ಏನಿದೆನೋ ಒಂದು ಸಾರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವರ ಅವಧಿ ಏನಿದೆ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ ಆ ಅವಧಿ ಪ್ರಕಾರ ಮುಂದಕ್ಕೆ ಏನು ಅವಧಿ ಮುಗಿದ ನಂತರ ಯಾರು ಆಗ್ಬೇಕನ್ನೋದು ನೋಡ್ತಾದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರನ್ನ ಬದಲು ಮಾಡೋಕ್ಕೆ ಹೋಗೋಲ್ಲ ಯಾಕಂದರೆ ಇವತ್ತು ಪಾರ್ಟಿಯನ್ನು ಕಟ್ಟಂತ ವಿಚಾರದಲ್ಲಿ ಕಿರಿಯರಾಗಿರ್ಬೋದು ಸಣ್ಣವರಾಗಿರ್ಬೋದು ಆದರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಪ್ರಾಯ ಇರ್ಬೋದು ಇಲ್ಲ ನಾಕೋಲ್ಲ ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್ ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಕಡೆ ಬಸವರಾಜ್ ಪಾಟೀಲ್ ಅವ್ರ ಯತ್ನಾಲ್ ಒಂದು ಟೀಮ್ ಒಂದು ಕಡೆ ವಿಜೇಂದ್ರ ಒಂದು ಟೀಮ್ ಅಂದೇಳಿ ಎರಡು ಟೀಮ್ ಅಂದೇಳಿ ಏನು ಹೊರಟಿದ್ದೆವು ಎಲ್ಲರೂ ಉದ್ದೇಶ ಒಂದೇ ಪಾರ್ಟಿ ಕಟ್ಟಬೇಕಂದೇಳಿ ಇವರು ಅವರು ಏನು ಶಕ್ತಿ ಇವರು ಶಕ್ತಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡಂತ ಕೆಲಸ ಪಾರ್ಟಿ ಇವರು ಮಾಡ್ತಾರೆ ಪರಿಸ್ಥಿತಿಯಲ್ಲಿ ಕೂಡ ಹೌದು ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು ಆಲ್ರೆಡಿ ಡೆಲ್ಲಿ ನಾಯಕರು ಹೋದಂಥ ಟೈಮಲ್ಲಿ ಅವ್ರು ಕೂಡ ಏನು ತಿಳಿಸ್ಬೇಕೋ ತಿಳಿಸೋ ಕೆಲಸ ಕೂಡ ಮಾಡಿದ್ದಾರೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ ಇದರಲ್ಲರು ಕೂಡ ಸರಿಪಡಿಸೋ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ